ಆಧ್ಯಾತ್ಮ ಸಂಪ್ರದಾಯವನ್ನ ತನ್ನ ಮನದಾಳದಲ್ಲಿ ಸ್ಮರಣೆಯನ್ನು ಮಾಡಿ, ಇವತ್ತಿನ ಈ ಪುಣ್ಯದ ವೇದಿಕೆ ಮೇಲೆ ಉಪಸ್ಥಿತಿ ಇರ್ತಕ್ಕಂತಹ ಸರ್ವ ಪರಮ ಪೂಜ್ಯರುಗಳ ಪವಿತ್ರವಾಗಿರ್ತಕ್ಕಂತಹ ಪಾದಕ್ಕೆ ಹಣೆಮಣಿದು, ಅದರೊಂದಿಗೆ ವಿಶೇಷವಾಗಿ ಈ ಕಾರ್ಯಕ್ರಮದ ಪ್ರಮುಖರು, ಕೇಂದ್ರ ಬಿಂದುಗಳಾಗಿರ್ತಕ್ಕಂತಹ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಪಾದಕ್ಕೆ ಹಣೆಮಣಿದು, ಆತ್ಮೀಯರೇ, ಶಿವರಾತ್ರಿಯ ಮಹಾಪರ್ವದಲ್ಲಿ ವಿಶೇಷವಾಗಿ ಜಮಖಂಡಿ ತಾಲೂಕಿನಲ್ಲಿ ಹಬ್ಬದ ವಾತಾವರಣ ಎಲ್ಲಾದರೂ ನೋಡಬೇಕಾಗಿದ್ರೆ ಅದು ಕೊಣ್ಣೂರು ಹೊರಗಿನ ಮಠದಲ್ಲಿ ಹಬ್ಬದ ವಾತಾವರಣವನ್ನ ನಾವು ನೋಡ್ತಾ ಇದ್ದೇವೆ. ಅದರಲ್ಲೂ ಮಾತೃ ಹೃದಯದ ಸದಾವಕಾಲ ಸಮಾಜದ ಹಿತಚಿಂತನೆಯೊಂದಿಗೆ ಸಮಾಜದ ಏಳಿಗೆಯನ್ನು ಬಯಸಿ ಸರ್ವರೊಂದಿಗೆ ಪ್ರೀತಿ ಪ್ರೇಮ ಬಾಂಧವ್ಯದಿಂದ ಬೆರೆತು ಸರ್ವರನ್ನ ಸಮಭಾವದಿಂದ ಕಾಣ್ತಕ್ಕಂತಹ ಡಾಕ್ಟರ್ ವಿಶ್ವಪ್ರಭು ಶಿವಾಚಾರ್ಯರನ್ನ ಪಡೆದಿರ್ತಕ್ಕಂಥ ನಮ್ಮ ತಾಲೂಕು ಧನ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಪೂರ್ವಜನ್ಮ ಸುಕೃತಾಚಿ ಜೋಡಿ ಮನೂನಿ ವಿಠಲ ಆವಡಿ ಅಂತ ಒಂದ್ ಕಡೆ ಸುಭಾಷಿತಕಾರ ಹೇಳ್ತಾರೆ. ಪೂರ್ವಜನ್ಮ ಸುಕೃತದ ಪುಣ್ಯ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಇವತ್ತಿನ ದಿನ ಇಂತಹ ಪರಮ ಪೂಜ್ಯರುಗಳ, ಇಂತಹ ಮಹಾತ್ಮರ ದಿವ್ಯ ದರ್ಶನ ನಮ್ಮ ನಿಮಗೆಲ್ಲ ಆಗ್ತಾ ಇದೆ. ಅದರಲ್ಲೂ ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ ಏನಪ್ಪಾ ಅಂತಂದ್ರೆ, ಪರಮ ಪೂಜ್ಯರು ನಾವು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನಲ್ಲಿ ನಗರ ಸಹಕಾರ್ಯದರ್ಶಿಯಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಆಗಿಂದಿನಿಂದ ಹಿಡಿದು ಇಲ್ಲಿಯವರೆಗೂ ಸಹ ವಿದ್ಯಾರ್ಥಿಗಳ ಮೇಲೆ, ಸಮಾಜದ ಸರ್ವ ಸಮಾಜಗಳ ಮೇಲೆ ಬಹು ಪ್ರೇಮವನ್ನು ಹೊಂದಿರತಕ್ಕಂಥ ಪರಮ ಪೂಜ್ಯರು ನಮ್ಮ ವಿಶ್ವಪ್ರಭು ಪರಮ ಪೂಜ್ಯರು. ಅಥವಾ ಪರಮ ಪೂಜ್ಯರಿಗೆ ವಿಶೇಷವಾಗಿ 2-3 ದಿನದ ಹಿಂದೆ ನಮ್ಮ ನಾಡಿನ ಅಗ್ರಗಣ್ಯ ಮಠಗಳಲ್ಲಿ ಒಂದಾಗಿರ್ತಕ್ಕಂತಹ ಸಿಂದಗಿ ಸಾರಂಗ ಮಠದ ವಿಶೇಷವಾಗಿರ್ತಕ್ಕಂಥ ಉತ್ತರಾಧಿಕಾರಿಯಾಗಿ ನಮ್ಮ ಭಾಗದ ಪರಮ ಪೂಜ್ಯರು ನೇಮಕಗೊಂಡಿದ್ದು ಬಹಳ ಹೆಮ್ಮೆಯ ಮತ್ತು ಗೌರವದ ಸಂಗತಿ. ಯಾಕೆ ಮಾತನ್ನು ಹೇಳ್ತೀನಪ್ಪ ಅಂತಂದ್ರೆ, ಆದ್ಮೇಲೆ ವಿಶೇಷವಾಗಿ ನಾನು ಸಿರ್ಸೈಲದ ಜಗದ್ಗುರುಗಳು ನಮ್ಮ ತಾಲೂಕಿನವರದಾರ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ಈ ಸಮಾಜದೊಳಗೆ ತನ್ನದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥ ಅಗ್ರಗಣ್ಯ ಮಠಗಳಲ್ಲಿ ಒಂದಾಗಿರ್ತಕ್ಕಂತಹ ಸಾರಂಗ ಮಠದ ಉತ್ತರಾಧಿಕಾರಿ ಯಾರಪ್ಪ ಅಂತಂದ್ರೆ ನಮ್ಮ ಜಮಖಂಡಿ ತಾಲೂಕಿನವರದಾರ. ಅದನ್ನ ಬಹಳ ಹೆಮ್ಮೆಯಿಂದ, ಬಹಳ ಗೌರವದಿಂದ, ಬಹಳ ಭಕ್ತಿಯಿಂದ ಅವತ್ತಿನ ದಿವಸ ಉತ್ತರಾಧಿಕಾರಿ ಘೋಷಣೆ ಆದಂತಹ ಸಂದರ್ಭದೊಳಗೆ ಆತ್ಮೀಯರೇ, ನೀವು ಮನಸ್ತದ ಅವತ್ತಿನ ದಿವಸ ನಾವು ಮೊಬೈಲ್ ತೆಗೆದಿವಪ್ಪ ಅಂತಂದ್ರೆ ಮುಸ್ಲಿಂ ಸಮಾಜದ ಬಾಂಧವರು ಸಹ ಅಭಿನಂದನೆಯನ್ನು ಕೋರಿ ಅವತ್ತಿನ ದಿವಸ ಪರಮ ಪೂಜ್ಯರ ಸ್ಟೇಟಸ್ ಇಟ್ಟಿದ್ರು. ಯಾಕಪ್ಪ ಅಂತಂದ್ರೆ ಪ್ರೀತಿ, ಪ್ರೇಮ, ಬಾಂಧವ್ಯ, ಭಾತೃತ್ವ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಸರ್ವರನ್ನ ಸಮಭಾವದಿಂದ ಕಾಯ್ತಕ್ಕಂಥ ಪರಮ ಪೂಜ್ಯರು ಯಾರಪ್ಪ ಅಂತಂದ್ರೆ ಕೊಣ್ಣೂರು ಹೊರಗಿನ ಮಠದ ಪರಮ ಪೂಜ್ಯರು ಅಂತ ಹೇಳಿದ್ರೆ ಖುಷಿ ಅನಿಸ್ತದೆ. ಆದ್ಮೇಲೆ ಬಹಳ ಹೆಮ್ಮೆಯಿಂದ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಸರ್ವರ ಪರವಾಗಿ ಅಭಿನಂದನೆಗಳನ್ನು ಅರ್ಪಣೆ ಮಾಡ್ತೇನೆ. ಅವರ ಕೀರ್ತಿ ಇನ್ನು ಉತ್ತುಂಗ ಮಟ್ಟಕ್ಕೆ ಹೋಗಲಿ, ಅದನ್ನು ನೋಡ್ತಕ್ಕಂಥ ಭಾಗ್ಯ ನಮ್ಮದು ನಿಮ್ಮದಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಮರ್ಥರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, ಮಾನವಾಚ ಶರೀರ ಹೇ ದೇವಾಚ ದೇಗುಲತ್ತ, ಮಾನವಾಚ ಶರೀರ ಹೇ ದೇವಾಚ ದೇಗುಲ, ಯಾच्यामध्ये ದೇವ ಕೋಣ ಅಂದ್ರೆ ಆತ್ಮಾರಾಮ ಹಿ ದೇವ ಅಂತಕ್ಕಂಥ ಮಾತನ್ನ ಸಮರ್ಥರು ಹೇಳ್ಯಾರ. ಹಾಗಾಗಿ ಇಂಥ ಮಾನವ ಜನ್ಮಕ್ಕೆ ನಾವು ಬಂದೀವಿ ಅಂದ ಮೇಲಕ್ಕೆ ಪೂರ್ವ ಜನ್ಮ ಸುಕೃತದ ಫಲದಿಂದ ಬಂದೀವಿ. ಅದರಲ್ಲೂ ವಿಶೇಷವಾಗಿ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯರುಗಳನ್ನ ಇದ್ದಂತ ಒಬ್ಬರಿಗಿಂತ ಒಂದಕ್ಕಿಂತ ಒಂದು ವಿಶೇಷವಾಗಿರ್ತಕ್ಕಂಥ ರತ್ನಗಳನ್ನ ನಾವು ಪಡೆದಿದ್ದು ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನ ಹೇಳ್ತಾ ಶಿವರಾತ್ರಿಯ ಮಹಾಪರ್ವದಲ್ಲಿದ್ದೇವೆ. ಶಿವನ ಕೃಪಾ ಕಟಾಕ್ಷ ನಮ್ಮ ಮೇಲೆ ನಿಮ್ಮ ಮೇಲೆ ಸದಾವಕಾಲ ಇರಲಿ. ಪ್ರಾಸ್ತಾವಿಕ ನುಡಿಗಳಿರುವುದರಿಂದ ಪರಮ ಪೂಜ್ಯರುಗಳು ಇನ್ನೂ ಅನೇಕರು ಮಾತನಾಡೋರಿದ್ದಾರೆ. ಅಂತ ಪರಮ ಪೂಜ್ಯರ ಆಶೀರ್ವಚನವನ್ನು ಕೇಳಿ ಜೀವನವನ್ನು ಪಾವನ ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ಬಹಳ ಖುಷಿಯಿಂದ ಮತ್ತೊಮ್ಮೆ ಅವರಿಗೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಪರವಾಗಿ, ರಾಷ್ಟ್ರೀಯ ಅಖಿಲ ಭಾರತೀಯ ಸಂತ ಸಮಿತಿ ಪರವಾಗಿ.